ಹಾಯ್ ಎಲ್ಲರಿಗೂ ನಮಸ್ತೆ, welcome back to Manasa Kannada vlogs. ಇವತ್ತಿನ ದಿನ ಅಂದರೆ ಇವತ್ತು ದೀಪಾವಳಿ ದಿನ ಆಗಿರುತ್ತೆ. ದೀಪಾವಳಿಗೆ ಅಂತ ಹೇಳ್ಬಿಟ್ಟು ನಮ್ಮೂರ ಹತ್ರ ಒಂದು ಜಾತ್ರೆ ನಡೀತಾ ಇತ್ತು, ಹರಟೆಕೊಪ್ಪಲು ಅಂತ ಹೇಳಿ ಆ ಊರಿನಲ್ಲಿ ಜಾತ್ರೆ ನಡೀತಾ ಇತ್ತು. ಅಲ್ಲಿಗೆ ಹೋಗಿದ್ವಿ ನಾನು ಮತ್ತು ನನ್ನ ಹಸ್ಬೆಂಡ್ ಹಾಗೆ ನಮ್ಮ ಅಕ್ಕನ ಮಗ, ನಾವಿಷ್ಟು ಜನ ಹೋಗಿದ್ವಿ. ಹೋದ ತಕ್ಷಣ ಫಸ್ಟು ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡ್ವಿ. ಆನಂತರ ತಡಿ ವ್ಲಾಗ್ ಮಾಡೋದ ಅಂತ ನನಗೆ ಮರೆತೇ ಹೋಗ್ಬಿಟ್ಟಿತ್ತು ವ್ಲಾಗ್ ಚಿಂತೆ. ಮನೆಯಲ್ಲೂ ವಾರ ಮಾಡಿ ಅಲ್ಲಿಂದ ಮಮ್ಮಿ ಮನೆಗೆ ಹೋಗಿ, ಮಮ್ಮಿ ಮನೆಯಲ್ಲಿ ನಮ್ಮ ಚಿನ್ಮಯ ಇದ್ದ, ಅವನ್ನ ಕರ್ಕೊಂಡು ನಾನು ಹರಟೆಕೊಪ್ಪಲು ಜಾತ್ರೆಗೆ ಅಂತ ಹೇಳಿ ಹೋಗಿದ್ದೆ. ದೇವ್ರ ದರ್ಶನ ನೋಡ್ತಾ ಇರ್ಬೋದು, ಚೆನ್ನಾಗಾಯಿತು. ತುಂಬ ರಶ್ ಇತ್ತು, ಹಾಗೆ ತುಂಬ ಅಂದರೆ ತುಂಬ ಮಳೆ ಇತ್ತು. ಸದ್ಯ ನಾವು ಮಳೆಗೆ ಏನು ಸಿಗಾಕೊಳ್ಳಿಲ್ಲ. ಪೂಜೆ ಎಲ್ಲ ಮಾಡಿಸಿ ನಾವು ಅಲ್ಲಿ ಜಾತ್ರೆನಲ್ಲಿ ಏನು ಬೇಕು ಸುತ್ತಾಡ್ಕೊಂಡು ತಗೊಂಡು ಆನಂತರ ಬೈಕಲ್ಲಿ ಬರ್ತಾ ಇದ್ವಿ. ಅರ್ಧ ಅಂದರೆ ಅರ್ಧ ದಾರಿನೂ ಇಲ್ಲ, ಒಂದು ಸ್ವಲ್ಪ ದೂರ ಹೋದ್ವಿ ಅಷ್ಟೇ. ಅಂದರೆ ಆ ಊರ ಪಕ್ಕದ ಊರಿಗೆ ಬಂದೇ ಇಲ್ಲ ಇನ್ನು, ಆಲೇ ಫುಲ್ ಜೋರಂದರೆ ಜೋರು ಮಳೆ ಸಿಗಾಕೊಂಡ್ವಿ.
ಮಳೆ ಅಂದರೆ ವಿಪರೀತ ಮಳೆ. ನಮ್ಮ ಗುಂಡಣ್ಣನ ಫುಲ್ ಖುಷಿ ಆಗ್ಬಿದ್ಯಾ ಅಲ್ವಾ?
ಹ್ಮ್
ಯಾಕೆ ಖುಷಿ?
ಸುಮ್ಮನೆ
ಏನು ಸುಮ್ಮ ಸುಮ್ಮನೆ ಖುಷಿಯಾಗಿದೆಯಾ?
ಇರ್ತ ಕೊಟ್ಟಿದ್ಕೆ ಗನ್
ಏನದು ಇಷ್ಟು ಉದ್ದ ನೋಡಿ? ಎಷ್ಟನೇ ಕ್ಲಾಸು?
ಮೂರು.
ಮೂರಾ? ಸುಳ್ಳು ಹೇಳಿದ್ರೆ ಬೀಳ್ತವೆ. ಎಷ್ಟನೇ ಕ್ಲಾಸು? ಎಷ್ಟನೇ ಕ್ಲಾಸು?
ಮೂರು.
ಏಯ್, ಇನ್ನು ಮೂರನೇ ನೀನು?
ನಿಜ. ಹ್ಮ್.
ಏ, ಐದು ಆರೋ ಇರಬೇಕು. ಎಷ್ಟನೇ ಕ್ಲಾಸ್ ನೀನು?
ಮೂರು.
ಮೂರು ಕತ್ತೆ ವಯಸ್ಸಾಗದೆ ಮೂರನೇ ಕ್ಲಾಸ್ ಅಂತೆ. ನನಗೇನೋ ಒಂದು ಆರೋ ಏಳೋ ಇರ್ಬೋದಂತ ಅನ್ಸುತ್ತೆ,
ಅಲ್ಲಿ ಸುಳ್ಳು.
ಗೊತ್ತಿಲ್ಲ ಎಷ್ಟನೇ ಕ್ಲಾಸ್ ಅಂತ ನನಗೂ. ಜಾತ್ರೆಗೆ ಬಂದಿದ್ವಲ್ವಾ, ಮಳೆ ಸಖತ್ತಾಗಿ ಬೀಳ್ತಾ ಇದೆ, ತುಂಬ ದೊಡ್ಡ ನೀನೇ ಬೀಳ್ತಾ ಇದೆ. ಆದರೆ ನನ್ನ ಕ್ಯಾಮ್ರಾ ಸರಿ ಇಲ್ವಾ, ಕಾಣಿಸ್ತಾನೆ ಇಲ್ಲ. ಎರ್ಸ್ಲು ಹೊಡಿತಾ ಇದೆ. ಯಾ ಅಲ್ಲಿ ಬಿಡು, ಅಲ್ಲಿ ಯಾವ ಆಗ್ದಾನೆ ಇರುವಂಥ ಪದಾರ್ಥ ಏನಿಲ್ಲ. ಅದಕ್ಕೆ ನಿಂತ್ಕೊಂಡ್ವಿ ಸೈಡ್ಗೆ. ಜಾತ್ರೆನಲ್ಲೂ ಕೂಡ ಮಳೆನೇ. ಬರೋದ್ಕಿಂತ ನೆಮ್ಮದಿಯಾಗಿ ಮನೆಯಲ್ಲಿ ಮಲ್ಕೊಂಡಿದ್ದಿದ್ರು ಆಗೋದು ಅನ್ನೋ ಥರ.
ಇವತ್ತು ಹೋಗಕ್ಕಾಗಲ್ಲ ಕಂದ್ಬಿಡು.
ಏನೇ ಆದರೂ ನಮ್ಮ ಊರಿಗೆ ಇವತ್ತು ಹೋಗೇ ಹೋಯ್ತೀವಿ.
ಹೋಗ್ಬಾರ್ದು.
ಓ ಬರ ಬತ್ತೀಯ ನೀನು ನಮ್ಮ ಊರಿಗೆ ಎತ್ತಗೆ? ಅಲ್ಲ ಏನು ಮಾಡ್ತೀಯ, ಒಬ್ಬನೇ ಇರಬೇಕಲ್ಲ.
ಗಂಧದ ಆಟ ಆಡೋದು ಅಷ್ಟೇ.
ಹಾಗನ್ ಜೊತೆ ದೇಶ ಹೊಡಿಲಿ ಆಟ ಆಡು.
ನಿನ್ ಜೊತೆ ಬಂದ
ನಾನು ಕರ್ಕೊಂಡು ಹೋದ್ರೆ ತಾನು ನಿನ್ನ. ಮಳೆ ನಿಂತ ಮೇಲೆ ಊರಿಗೆ ಹೋಗ್ಬೇಕು ಮಮ್ಮಿ ಮನೆಗೆ.
ಜನ ನಿಂತವ್ರೆ. ಇಲ್ಲೊಂದು ಸ್ವಲ್ಪ ಜನ ನಿಂತಿದ್ದೀವಿ, ಮುಂದೆಗಡೆ ಇನ್ನೊಂದು ಸ್ವಲ್ಪ ಜನ ನಿಂತವ್ರೆ. ಜಾತ್ರೆಗೆ ಅಂತ ಹೋಗಿದ್ವಿ ಅಂತ ವಿಡಿಯೋ ನೋಡಿದ್ದೀರಾ ಅನ್ಕೋತೀನಿ. ಮುಂಚೆ ನಾನು ಅಪ್ಲೋಡ್ ಮಾಡಿದ್ದೀನಿ. ಅಂದರೆ ಅದ್ರ ಮುಂದಿನ ಕ್ಲಿಪ್ನ ನಾನು ಇದನ್ನು ಸೇರಿಸ್ತಿದ್ದೀನಿ. ಫುಲ್ಲು ಮಳೇಲಿ ನೆನ್ಕೊಂಡು ಇಟ್ಕೊಂಡು ಹೋಗಿದ್ದದ್ದು. ಐಲೈನರು, ದೇವ್ರ ಪೂಜೆ ಮಾಡಿಟ್ಟಿದ್ದು ಕುಂಕುಮ, ಗಂಧ ಎಲ್ಲ ಮನೆಗೆ ಬರೋಷ್ಟರಲ್ಲಿ ಮಳೆನಲ್ಲಿ ತೇವ್ದು ಹೋಗ್ಬಿಟ್ಟಿತ್ತು. ಸೊ ನಾವು ಬಂದು ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಅಂದರೆ ಕೈಕಾಲು ಮುಖ ತೊಳ್ಕೊಂಡ್ರೆ, ದೇವಸ್ಥಾನದಿಂದ ಬಂದು ಕೈಕಾಲು ಮುಖ ತೊಳೆದ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಹಂಗೆ ಟವಲ್ನಲ್ಲೇ ನೀಟಾಗಿ ತಲೆ ಎಲ್ಲನೂ ಸೀಟ್ಕೊಂಡು ಬಿಸಿ ಬಿಸಿ ಊಟ ಮಾಡಾಯಿತು. ಊಟ ಎಲ್ಲ ಮುಗಿಸಿದ್ದೀವಿ. ಮನೇಲಿ ಹಬ್ಬಕ್ಕೆ ಸ್ಪೆಷಲ್ ಅಂತ ಹೇಳ್ಬಿಟ್ಟು ವಡೆ ಮಾಡಿದ್ದಾರೆ. ಇನ್ನೂ ಬೇಯಿಸ್ತಾ ಇತ್ತು ಮಮ್ಮಿ. ಮಳೇಲಿ ನೆನ್ಕೊ ಬಂದಿರೋ ಕಾರಣ ನನಗೆ ಏನು ಮಾಡೋಕ್ಕೂ ಮನಸ್ಸಿಲ್ಲ. ಚೆನ್ನಾಗಿ ತಿನ್ಬಿಟ್ಟು ನೆಮ್ಮದಿಯಾಗಿ ಮಲ್ಕೊಬಿಡೋದ ಅನ್ನೋ ಥರ ಆಗ್ಬಿಟ್ಟೈತೆ. ಬಿಸಿ ಬಿಸಿ ವಡೆ ಮತ್ತು ಹಾಲು ಖೀರು ಮಾಡೈತೆ. ಏ ಬೇಡ ಬೇಡ, ಖೀರ್ ಬೇಕೇನ್ರಿ? ಬೇಡ ಮಮ್ಮಿ, ಬೇಡ ಬೇಡ. ಖೀರ್ ಮಾಡೋರೆ, ತಿನ್ನಬೇಕು. ಊಟ ಆಯಿತು. ಊಟದ್ದು ನಾನು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಅಂದರೆ ನಾವು ಮನೆಗೆ ಬರೋಷ್ಟೊತ್ತಿಗೆ ನಾಲ್ಕು ಗಂಟೆ. ಇವಾಗ ಟೈಮ್ ಬಂದು ನಾಲ್ಕೂವರೆ ಆಗೈತೆ. ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ಊಟ ಮಾಡಿ ಮುಗೀತು. ಖೀರು ಮತ್ತು ವಡೆ ತಿನ್ನಬೇಕು. ಇನ್ನೂ ತಿಂದಿಲ್ಲ, ಅವ್ರು ತಿಂತಾ ಇದ್ದಾರೆ. ಅವ್ರು ನೋಡಿ ಈ ಥರ ಇದ್ದಾರೆ. ಬೈತಾರೆ ಜಾಸ್ತಿ ತೋರ್ಸೋಕೆ ಹೋದರೆ, ಬೇಡ. ಖೀರು ತಿನ್ಕೊಂಡು ಇನ್ನೂ ಮಳೆ ನಿಂತೇ ಇಲ್ಲ, ಇವಾಗಲೂ ಹುಯ್ತಾ ಇದೆ. ನಿಂತ್ಕಂದ್ರೆ ಸಂಜೆ ಮಳೆ ಹಿಡಿದ್ರೆ ಬಿಡೋಲ್ಲ ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಶಿವ ಅಂತ ಬಂದೆ. ನೋಡಿ ನಮ್ಮ ಬೀರು ಈ ಥರ ಓಪನ್, ಈ ಕಡೆದು ಡೋರ್ ಐತಲ್ವ, ಅದು ಕಟ್ಟಾಗೋಗ್ಬಿಡ್ತು. ಸಡನ್ಲಿ ಹಿಂಗೆ ಎಳಿಯಕ್ಕೆ ಹೋದೆ, ಅದೇ ಕಿತ್ಕೊಂಡ್ಬತ್ತು. ಸದ್ಯ ಏನು ಬೈದಿಲ್ಲ ನನಗೆ. ನೋಡಿ ಈಗ ಅದನ್ನ ರಿಪೇರಿ ಮಾಡಿಸ್ಬೋದು ಏನೋ ಗೊತ್ತಿಲ್ಲ, ಚೆಕ್ ಮಾಡಿಸ್ಬೇಕು ಅವ್ರನ್ನ ಕರೆಸ್ಬಿಟ್ಟು. ಹ್ಞೂ ಹಬ್ಬಕ್ಕೆ ಬಂದು ಏನು ಮಾಡಿದೆ ಮಹಾ ಕಾರ್ಯ ಅಂತಂದರೆ ಬೀರದು ಡೋರ್ ಕಿತ್ತಾಕಿದ್ದೀನಿ. ಖೀರನ್ನ ಇನ್ನೂ ತಿಂದಿಲ್ಲ ಒಂದು ಸ್ಪೂನು.
ನಾನು ರಾಜ, ನೀನು ಪ್ರಜೆ. ಓಹೋ, ಈಗ ತಾನೇ ನಾವಿಬ್ರು ಮಿತ್ರರು. ಎರಡು ದೇಹ ಒಂದು ಪ್ರಾಣ. ಅಂದ ಮಾತ್ರಕ್ಕೆ ನಿನ್ನ ಸಿಂಹಾಸನವನ್ನು ಸಾಧ್ಯವಿಲ್ಲ.
ತುಂಬ ಚೆನ್ನಾಗೈತೆ,
ಸಿಂಹಾಸನವೇರಿದ ಮಾತ್ರಕ್ಕೆ ಮನಬಂದಂತೆ ಆಜ್ಞೆ ಮಾಡುವುದಿಲ್ಲ. ಹೌದು, ನಾನು ಈ ಧಾರಾನಗರ ಪ್ರಭು. ನನ್ನ ಇಚ್ಛೆಯಂತೆ ಆಜ್ಞೆ ಮಾಡುತ್ತೇನೆ. ನಾನೇನು ನಿನ್ನ ಊಳಿಗದ ಆಳಲ್ಲ. ನಿನ್ನ ಅಹಂಕಾರ ಮೇಲೆ ಇರುತ್ತಿದೆ.
ಚೆನ್ನಾಗಿ ಮಾಡೈತೆ.
ಮಹಾರಾಜ, ಕವಿ ಸ್ವತಂತ್ರ ಜೀವಿ.
ಅಂದರೆ ಸಿಕ್ಕಾಪಟ್ಟೆ ಸುಡ್ತದೆ,
ವಿಶ್ವಾಸದಿಂದ ಅವನನ್ನು ಗೆಲ್ಲಬಹುದೇ ಹೊರತು ದರ್ಪದಿಂದ ಸಾಧ್ಯವಿಲ್ಲ.
ತೀರಾ ಗಟ್ಟಿ ಮಾಡಿಬಿಟ್ಟೈತೆ.
ಪ್ರಭುಗಳ ಆಜ್ಞೆ ಏನಿದ್ದರೂ ಸೇವಕರಿಗೆ, ಸಾಮಂತರಿಗೆ.
ವಿಡಿಯೋ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿ ತನಕ ಬಾಯ್.
ನಾನು ಅಲ್ಲಿ ಸ್ವಲ್ಪ ಹೊತ್ತು ಮಲಗಿದ್ದು, ಆನಂತರ ಅದೇ ಬಟ್ಟೆನಲ್ಲೇ ಸುಮ್ಮನೆ ಶಿವ ಅಂತ ನಾನು ಕಡಿದು ಬಂದೆ ಇಲ್ಲಿಗೆ. ನಮ್ಮ ಅತ್ತೆಯವರು ಅಂತ ಹೇಳಿದ್ರೆ ಅವ್ರು ದೀಪ ಕಸಲ್ಲ ಬಾಗಿಲಿಗೆ, ಹಬ್ಬದ ದಿನ ಬಾಗಿಲಲ್ಲಿ ದೀಪ ಎಲ್ಲ ಕಸ್ಬೇಕಲ್ಲ ಅಂತ ಹೇಳ್ಬಿಟ್ಟು ಒಂದು ಆರು ಗಂಟೆ ಅಷ್ಟರಲ್ಲೆಲ್ಲ ಬಂದ್ಬಿಟ್ಟೆ. ಆನಂತರ ಮಮ್ಮಿ ವಡೆ ಹಿಟ್ಟು ಮತ್ತು ಖೀರು ಸಾಂಬಾರು ಅದಷ್ಟು ಮಮ್ಮಿನೇ ಕೊಟ್ಟಿತ್ತು. ಸೊ ನಾನು ತೊಗೊಬಂದು ಅದೇ ಸಾಂಬಾರಿಗೇ ಅನ್ನ ಮುದ್ದೆ ಮಾಡಿಬಿಟ್ಟು ಆನಂತರ ವಡೆ ಮಾಡಿಕೊಟ್ಟು ಎಲ್ಲರಿಗೂ ಊಟಕ್ಕಿಕ್ಕಿ ಆನಂತರ ನಾನು ಮಲ್ಕೊಂಡೆ. ಇದನ್ನೇ ಹೇಳ್ತಾ ಇದ್ದೀನಿ ಅಲ್ಲೂ ಕೂಡ. ಎಲ್ಲರಿಗೂ ಟೇಕ್ ಕೇರ್, ಹಾಗೆ ಬಾಯಿ, ಸಿಗುವ ಮತ್ತೆ.